ಮುಂಡಗೋಡದಲ್ಲಿ ಹಿಂದೂ ಮಹಾಗಣಪತಿ ಗಜಾನನೋತ್ಸವ ಭವ್ಯವಾಗಿ ಆರಂಭ. ಮುಂಡಗೋಡದಲ್ಲಿ ಹಿಂದೂ ಮಹಾಗಣಪತಿ ಎರಡನೇ ವರ್ಷದ ಗಜಾನನೋತ್ಸವ ಬುಧವಾರ ಭವ್ಯ ಮೆರವಣಿಗೆಯೊಂದಿಗೆ ಪ್ರತಿಷ್ಠಾಪನೆಯಾಗಿ ವಿಜೃಂಭಣೆಯಿಂದ ಆರಂಭಗೊಂಡಿದೆ. ಭಕ್ತರ ಘೋಷಣೆಗಳು, ವಾದ್ಯ ಮೇಳಗಳ ಸಡಗರದ ಮಧ್ಯೆ ಗಣಪತಿಯ ಪ್ರತಿಮೆಯನ್ನು ಉತ್ಸವ ಸ್ಥಳಕ್ಕೆ ಕರೆತಂದು ಪ್ರತಿಷ್ಠಾಪಿಸಲಾಯಿತು. ಸಾಂಸ್ಕೃತಿಕ ಪ್ರದೇಶದಿಂದ ಕಂಗೊಳಿಸುತ್ತಿದೆ.
ನಮಸ್ಕಾರ ವೀಕ್ಷಕರೇ, ನಾವಿದ್ದೀವಿ ಇವತ್ತು ಹಿಂದೂ ಮಹಾಗಣಪತಿ ಮುಂಡಗೋಡದಲ್ಲಿ. ಈ ಒಂದು ಎರಡನೇ ವರ್ಷದ ಗಣ ಗಜಾನೋತ್ಸವ ಏನು ಇದು ಪ್ರತಿಷ್ಠಾಪನೆ ಆಗಿದೆ, ಹಲವಾರು ವಿಶೇಷತೆಗಳಿಂದ ಕೂಡಿದೆ ಹಾಗೂ ಇಲ್ಲಿ ಒಂದು ಜಾತ್ರಾ ವಾತಾವರಣವನ್ನೇ ಸೃಷ್ಟಿ ಮಾಡಿದ್ದಾರೆ. ಬನ್ನಿ, ಇದರ ವಿಶೇಷತೆಗಳನ್ನು, ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತೇಳಿ ಈ ಒಂದು ಸಮಿತಿಯವರ ಆ, ಅವರಿಂದಾನೇ ಕೇಳೋಣ.
ನಾನು ರಾಘವೇಂದ್ರ ನಾಯ್ಕ್. ಈ ಹಿಂದೂ ಗಣಪತಿ ಎರಡನೇ ವರ್ಷ ಇದು. ಇದು ವಿಶೇಷತೆ ಅಂತ ಹೇಳಿದ್ರೆ ಎಲ್ಲ ಹಿಂದೂ ಪರ ಸಂಘಟನೆಗಳು ಒಟ್ಟಾಗಿ ಮಾಡ್ತಾ ಇರೋದು ವಿಶೇಷತೆ. ಇದರಲ್ಲಿ ಅಂದರೆ ಯಾವ ಯಾವುದೇ ಒಂದು ಸಂಘಟನೆ ಇಲ್ಲ, ಎಲ್ಲ ಹಿಂದೂ ಪರ ಸಂಘಟನೆಗಳು ಒಂದಾಗಿ ಮಾಡ್ತಾ ಇರೋದು ಅದೇ ಅದೇ ವಿಶೇಷತೆ. ಇದರಲ್ಲಿ ಇರೋ ಹುಡುಗರೆಲ್ಲ ಏನಿದಾರಲ್ಲ ಎಲ್ಲ ಆ್ಯಕ್ಟಿವ್ ಇದ್ದಾರೆ. ಅವ್ರದ್ದು ಆಶೆಗಳು, ಆಕಾಂಕ್ಷೆಗಳು ಮತ್ತು ಕೆಲವೊಂದು ನಿರ್ಧಾರಗಳೇನಿದಾವಲ್ಲ, ಇದು ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿದೆ. ಅದು ಸ್ಲೋ ಆಗಿ ಒಬ್ಬ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನಾವು ಮುಂದೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ವೇದಿಕೆ ನಿರ್ಮಾಣ ಐತಲ್ಲ, ಅದನ್ನು ಸ್ವಲ್ಪ ವಿಶೇಷತೆ ವಿಶೇಷ ರೂಪದಲ್ಲಿ ಮಾಡಿದ್ದೀವಿ. ಮತ್ತು ಅಲಂಕಾರಗಳು, ಮತ್ತು ಯಾ ಇಷ್ಟು ವರ್ಷ ಏನು ಮಾಡ್ತಾ ಇದ್ದೀವಿ, ಸ್ವಲ್ಪ ಸಾಂಸ್ಕೃತಿಕವಾಗಿಯೂ ನಾವು ಅದನ್ನು ಎನ್ಕರೇಜ್ ಮಾಡಲಿಕ್ಕೆ, ಗುಣಮಟ್ಟ ಹೆಚ್ಚಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆದಷ್ಟು ಜನರ ಜೊತೆಗೆ ಬೆರೆತು ಜನರಿಗೆ ಇದರದ್ದು ಬೇರೆ ವೇದಲ್ಲಿ ಅರ್ಥ ಅಂದ್ರೆ ಸಂಘಟನೆ ಸಂಬಂಧ ಗಣಪತಿ ಮಾಡಿರೋದನ್ನು ಅರಿವು ಮಾಡ್ಕೊಳಕ್ಕೆ ಈ ಸಲ ಕಾನ್ಸೆಪ್ಟನ್ನು ರೆಡಿ ಮಾಡಿದ್ವಿ. ಈ ಸಲ ಅಂತ ಹೇಳಿದ್ರೆ ಗ್ರಾಮೀಣ ಕ್ರೀಡೆಗಳಿದ್ದಾವೆ, ಜೊತೆಗೆ ರಂಗೋಲಿ ಸ್ಪರ್ಧೆ, ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಇದೆ, ಮತ್ತು ಪ್ರ ಧಾರ್ಮಿಕ ಪ್ರವಚನಗಳನ್ನು ಹಮ್ಮಿಕೊಂಡಿದ್ವಿ. ಶಿವಾನಂದ ಮಹಾಸ್ವಾಮಿಗಳು ಗದಗ ಮಠದಿಂದ ಬರ್ತಾ ಇದ್ದಾರೆ, ಮತ್ತು ಮಣಕ್ವಾಡದಿಂದ ಶ್ರೀ ಮೃತ್ಯುಂಜಯ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಇದರಿಂದ ನಾವು ಕಲ್ಚರಲ್ ಆಗು ನಾವು ಒಂದು ಒಳ್ಳೆಯ ಒಂದು ವೇದಿಕೆ ಕೊಟ್ಟು ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಜೀ ಕನ್ನಡ ವಾಹಿನಿ ಅಂತ, ಕಲರ್ಸ್ ಕನ್ನಡ ವಾಹಿನಿ ಅಂತ ಏನು ಸರಿಗಮಪ ಮತ್ತು ಹಿಂಗೆ ರಿಯಾಲಿಟಿ ಶೋ ವಿನ್ನರ್ಸ್ ಏನಿದಾರಲ್ಲ ಅವ್ರನ್ನೆಲ್ಲ ಕರೆಸಿ ಒಂದು ಸಂಗೀತ ರಸಮಂಜರಿ ಸಂಜೆನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರಿಂದ ಒಂದು ಲೈವ್ ಶೋ ಇರೋದ್ರಿಂದ ಜನರಿಗೂ ಒಂದು ಹಬ್ಬದ ಫೀಲನ್ನು ನಾವು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಜನರೆಲ್ಲ ತಮ್ಮ ತನುಮನದಿಂದ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ನೂ ಟೈಮ್ ಬಂದಾಗ ಇನ್ನೂ ಜನ ಎಕ್ಸ್ಪೆಕ್ಟು ಮಾಡ್ತಾ ಇದ್ದಾರೆ. ಅವ್ರ ಅಪೇಕ್ಷೆಗಳು ಚಲೋ ಐತಿ, ಅವ್ರ ಸಹಕಾರನೂ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇನ್ನೂ ಒಳ್ಳೆ ಟೈಮ್ ಬಂದರೆ ಇನ್ನೂ ಚಲೋ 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 ಪ್ರೋಗ್ರಾಮ್ಗಳನ್ನು ನಾವು ಹಮ್ಮಿಕೊಂಡು ಇನ್ನೂ ಒಂದು ಸೆಲೆಬ್ರೇಷನನ್ನು ಇನ್ನೂ ಚಲೋ ತಂಗೆ ಮಾಡುವ ಅಂತ ಅನಿಸ್ತದೆ. ಚೆನ್ನಾಗಿ ಮಾಡಿ ಹಾಂ ಇದ್ದಾವೆ. ಈಗ ಏನು ಹುಡುಗರು ನಮ್ಮ ಜೊತೆ ಕೈ ಜೋಡಿಸಿದಾರಲ್ಲ, ಅವರೆಲ್ಲ ದಿನ ರಾತ್ರಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅಂದ್ರೆ ನಾವು ಮುಂಡಗೋಡು ಒಂದು ಚಲೋ ಒಂದು ಕಾನ್ಸೆಪ್ಟಲ್ಲಿ ಗಣಪತಿನ ಕೊಡೋಣ, ಸೆಲೆಬ್ರೇಷನ್ ಮಾಡೋಣ, ಒಂದು ಹಬ್ಬ ಈ ರೀತಿ ಆಚರಿಸ್ಬೇಕು, ಹಬ್ಬ ಅಂದ್ರೆ ಹೀಗೆ ಇರಬೇಕು ಅನ್ನೋದು ಅವ್ರದ್ದೊಂದು ಡ್ರೀಮ್ ಇದ್ದಾವೆ. ಅದನ್ನು ತಂದು ನಮ್ಮ ಹತ್ರ ಜೊತೆಗೆ ಡಿಸ್ಕಷನ್ ಮಾಡ್ತಾರೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅವ್ರು ಏನು ಹೇಳಿರ್ತಾರೆ ಅದಕ್ಕೆ ನಾವು ಸಹಕಾರ ಕೊಟ್ಕೊಂಡು ನಾವು ಅದನ್ನ ಇನ್ನೊಂದು ಸ್ವಲ್ಪ ನಮ್ಮ ಹತ್ರ ಆದಷ್ಟು ಅದನ್ನು ಹೆಂಗೆ ಕ್ಯಾರಿ ಮಾಡ್ಬೇಕು ಅನ್ನೋದನ್ನು ನಾವು ಕಂಟಿನ್ಯೂ ಮಾಡಿರ್ತೀವಿ. ಅನ್ನ ಸಂತರ್ಪಣೆ ಈಗ ಯೂಶ್ವಲಿ ಇವರೆಲ್ಲ ಮಾಡ್ ನಮ್ಮದು ಹಳೇದ ಒಂದು ಪದ್ಧತಿ ಪ್ರಕಾರ ಹೋದರೆ ನಾವು ಹನ್ನೊಂದನೇ ದಿವ್ಸಕ್ಕೆ ಮಾಡ್ಕೊಂಡು ಮಾಡ್ತಾ ಇದ್ವಿ. ಈ ಸಲ ಗ್ರಹಣ ಬಂದಿರೋದ್ರಿಂದ ಆರನೇ ತಾರೀಕಿಗೆ ಬೆಳಿಗ್ಗೆ ಸತ್ಯನಾರಾಯಣ ಪೂಜೆ ಮತ್ತು ಅನ್ನ ಸಂತರ್ಪಣೆ ಮತ್ತು ಮಧ್ಯಾಹ್ನ ಹಿರಿಯರ ಪ್ರವಚನ, ಗುರುಗಳ ಪ್ರವಚನ ಅಂತ ಇಟ್ಕೊಂಡಿದ್ದೀವಿ. ಎಲ್ಲರಿಗೂ ಮುಂಡಗೋಡ್ ಹಿಂದೂ ಪರ ಸಂಘಟನೆಗಳಿಂದ ಹಿಂದೂ ಮಹಾಗಣಪತಿಯ ಗಜಾನನೋತ್ಸವಕ್ಕೆ ಎಲ್ಲರೂ ಸ್ವಾಗತ ಕೋರುತ್ತೀನಿ. ಎಲ್ಲರೂ ಬರ್ರಿ, ಹಬ್ಬ ನಮ್ಮ ಜೊತೆಗೆ ನೀವು ಕೂಡ ಚೆನ್ನಾಗಿ ಸಂಭ್ರಮಿಸ್ರಿ, ಆಚರಿಸ್ರಿ. ಹೇಗೆ ಹೇಳಿ ಎಲ್ಲರಿಗೂ ನನ್ನ ವಂದನೆಗಳನ್ನು ಕೋರಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಮುಂಡಗೋಡ್ ನಗರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗಣೇಶ ಚತುರ್ಥಿಯ ಒಂದು ಹಿಂದೂ ಮಹಾಗಣಪತಿ ಅಂತೇಳಿ ಒಂದು ಹೆಸರಿಟ್ಕೊಂಡು ಮೂರು ಹಿಂದೂ ಸಂಘಟನೆಯ ವತಿಯಿಂದ ಇವತ್ತಿನ ದಿವಸ ಇಲ್ಲಿ ಎರಡನೇ ಬಾರಿ ನಾವು ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಿದ್ವಿ. ಕಳೆದ ಮೂವತ್ತೈದು ವರ್ಷಗಳ ಹಿಂದೆ ಇಲ್ಲಿ ಗಣಪತಿ ಉತ್ಸವನ ಆಚರಣೆ ಮಾಡ್ತಿದ್ರು. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಅವಾಗಿನ ಟೈಮ್ನಲ್ಲಿ ಇವು ಡಿ ಜೆ ಆಗಲಿ ಮತ್ತೊಂದಾಗ್ಲಿ ಯಾವುದು ಇಲ್ಲಾಗಿತ್ತು. ಆ ಒಂದು ರಸಮಂಜರಿ ಕಾರ್ಯಕ್ರಮ ಆಗಲಿ, ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಈ ಮನರಂಜನೆ ಕಾರ್ಯಕ್ರಮಗಳನ್ನ ಅಥವಾ ಈ ಚಿಕ್ಕ ಮಕ್ಕಳ ಡ್ಯಾನ್ಸ್ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ರು. ಇಲ್ಲಿ ನಾವು ಹೊಸದಾಗಿ ಒಂದು ಏನಾದ್ರು ಮಾಡ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಹಿಂದೆ ಏನು ಹಿರಿಯರ ಮಾರ್ಗದರ್ಶನ ಮಾಡ್ಕೊಟ್ಟಿದ್ರು ಅದನ್ನೇ ನಾವುಗಳೆಲ್ಲ ಕಂಟಿನ್ಯೂ ಮಾಡ್ಬೇಕನ್ನೋ ಒಂದು ವಿಚಾರ ದೃಷ್ಟಿಯಿಂದ ಇದನ್ನ ಕಳೆದ ವರ್ಷ ಒಂದು ಮೂರು ನಮ್ಮ ಹಿಂದೂ ಜಾಗರಣ ವೇದಿಕೆ ಇರ್ಬೋದು, ಶ್ರೀರಾಮ್ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಾವು ಮುಂಡಗೋಡ ಮಹಾಜನತೆ ಎಲ್ಲರನ್ನೂ ಒಂದು ಒಮ್ಮತಕ್ಕೆ ತಗೊಂಡು ಕಳೆದ ವರ್ಷ ನಾವು ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟು ಒಂದು ಅನ್ನ ಮಹಾ ಅನ್ನ ಸಂತರ್ಪಣೆಯಿಂದ ಯಶಸ್ವಿಯೊಂದಿಗೆ ವಿಜೃ ಲಾಸ್ಟ್ ಕೊನೆ ದಿವಸ ವಿಜೃಂಭಣೆಯಿಂದ ಮಹಾಗಣಪತಿ ಮೆರವಣಿಗೆಯನ್ನ ಪ್ರೊಸೆಷನ್ ಆರಂಭ ಮಾಡಿ ಮುಕ್ತಾಯನೂ ಮಾಡಿದ್ದೇವೆ. ಈ ವರ್ಷ ಏನಾದ್ರು ಹೆಚ್ಚಿನ ಪ್ರಮಾಣದಲ್ಲಿ ಏನಾದ್ರು ಮಾಡಬೇಕಪ್ಪ, ಮುಂಡಗೋಡ ನಗರಕ್ಕೆ ಅಟ್ರಾಕ್ಷನ್ ಆಗಿ ಕಾಣಬೇಕಪ್ಪ, ನಮ್ಮ ಗಣೇಶೋತ್ಸವ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಪ್ಪ ಅನ್ನೋ ಒಂದು ವಿಚಾರ ದೃಷ್ಟಿಯಿಂದ ಬೇಕಾದಷ್ಟು ಲೈಟಿಂಗಿನ ವ್ಯವಸ್ಥೆ ಇರ್ಬೋದು, ಬಂಟಿಂಗ್ಸಿನ ವ್ಯವಸ್ಥೆ ಇರ್ಬೋದು, ಎಲ್ಲಾನು ಅದರ ಜೊತೆಗೆ ನಾವು ಒಂದು ಎಕ್ಸಿಬಿಷನ್ ಸಹಿತನು ಹಾಕೊಂಡು ನಮ್ಮ ಚಿಕ್ಕ ಮಕ್ಕಳಿಗೆ ಬಂದಂತ ಇಲ್ಲಿ ಗಣಪತಿ ನೋಡಕ್ ಬರುವಂತ ಸಾರ್ವಜನಿಕರಿಗೆಲ್ಲ ಒಂದು ಒಳ್ಳೆ ಮನರಂಜನೆ ಆಗ್ಲಿಪ್ಪ ಅನ್ನೋ ಒಂದು ವಿಚಾರ ದೃಷ್ಟಿಯಿಂದ ಜಾತ್ರಾ ಸಟ್ಟನ್ನ ಹಾಕಿದ್ದೇವೆ. ಈ ಗಣಪತಿ ಉತ್ಸವಕ್ಕೆ ಯಶಸ್ಸಿಗೆ ಕಾರಣೀಕರ್ತರಾದಂತ ಮುಂಡಗೋಡದ ಮಹಾಜನತೆ, ಮುಂಡಗೋಡ ತಾಲೂಕಿನ ಮಹಾಜನತೆ ಅಂತ ನನ್ನ ಅನಿಸಿಕೆ. ಠಾಣಾಧಿಕಾರಿಗಳಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿ ಇರ್ಬೋದು, ಆಮೇಲೆ ಕೆ ಇ ಬಿ ಇರ್ಬೋದು, ಸಂಬಂಧಪಟ್ಟಂತ ಇಲ್ಲಿ ಇಲ್ಲಿ ಸಂಬಂಧಪಟ್ಟಂತ ಪತ್ರಕರ್ತರು ಇರ್ಬೋದು, ಎಲ್ಲರೂ ಒಳ್ಳೆಯ ಸಹಕಾರ ಕೊಟ್ಟು ಈ ಒಂದು ಈ ಯಶಸ್ಸನ್ನ ಇಲ್ಲೇ ಇಟ್ಬಿಟ್ಟು ಇಲ್ಲಿ ಮೂರ್ತಿನ ಕೆತ್ತಿಬಿಟ್ಟು, ಈಗ ನಾವು ಮೂರ್ತಿನ ಒಂದು ಕೆತ್ತುತ್ತೇವೆ, ಆ ಕೆತ್ತಿ ಬಿಟ್ಟು ನಾವು ಕೈ ಮುಗಿಯಕ್ ನಾವೇ ಬರ್ಲಿಲ್ಲ ಅಂದ್ರೆ ಆ ಮೂರ್ತಿಗೆ ವ್ಯಾಲ್ಯೂ ಇರೋದಿಲ್ಲ. ಆ ರೀತಿ ನಮ್ಮನ್ನ ಕೆತ್ತಿ ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ ಅವರು, ಅದನ್ನ ಕೈ ಮುಗಿಯಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ಅವ್ರು ಬರ್ತಾ ಇದಾರೆ ಅಂದ್ಮೇಲೆ ಆ ಆ ಕಾರ್ಯಕ್ರಮ ನಾವೇನ್ ಆಯೋಜನೆ ಮಾಡ್ಕೊಂಡಿದ್ವಲ್ಲ ಅದು ಸಕ್ಸಸ್ ಆಗಿತ್ತು ಅಂತೇಳಿ ನನ್ನ ಅನಿಸಿಕೆ. ಈಗ ಮುಂಡಗೋಡ ಮಹಾಜನತೆಗೆ ಕೈ ಮುಗಿದು ಬೇಡ್ಕೊತಾ ಇರೋದೇನಂದ್ರೆ, ಸಣ್ಣ ಮಕ್ಕಳು ನಾವೇನಾದ್ರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ತಪ್ಪುಗಳನ್ನ ಮಾಡಿದಿದ್ರೆ ಇನ್ನೂ ಹಿಂಗ್ ಮಾಡ್ರಪ್ಪ ಹಿಂಗ್ ಮಾಡ್ರಪ್ಪ, ಇದರಲ್ಲಿ ಬದಲಾವಣೆ ಆಗ್ಬೇಕು, ಇದರಲ್ಲಿ ಬದಲಾವಣೆ ಆಗ್ಬೇಕಂತೇಳಿ ಈ ಈ ವರ್ಷ ಏನ ನಾವು ಈ ಗಣೇಶ ಚತುರ್ಥಿಯನ್ನ ಆರಂಭ ಆಯ್ಕೆ ಮಾಡ್ಕೊಂಡಿದ್ದೇವೆ. ಆ ಮತ್ತೆ ಪ್ರತಿಷ್ಠಾಪನೆಯನ್ನು ಮಾಡಿ ಆಗಿ ಇವತ್ತು ಮೂರನೇ ಇವತ್ತು ನಾಲ್ಕು ನಾಲ್ಕನೇ ದಿವಸ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತಂದ್ರ ನಿಮ್ಮ ಸಹ ಕುಟುಂಬ ಮನೆಯಲ್ಲಿ ಮಕ್ಕಳು ಸಮೇತ ಕರ್ಕೊಂಡು ಬಂದು ನೋಡಿ, ಇದನ್ನ ನೋಡಾಕೇನು ಯಾರು ದುಡ್ಡು ಕೊಡ್ಬೇಕಾಗಿಲ್ಲ. ಈ ನಮ್ಮ ನಿಮ್ಮ ಚಪ್ಪಾಳೆ ಮೂಲಕನ ನಿಮ್ಮ ನಮ್ಮ ನಾವು ಮಾಡಿರೋ ಕೆಲಸ ಕಾರ್ಯಗಳಿಗೆ ನಿಮ್ಮ ಏನು ಆಶೀರ್ವಾದ ಸಹಕಾರ ಏನಿದೆ, ನೀವು ಬಂದು ನೋಡಿದ್ರೆ ನಮ್ಗೆ ಅದು ದೊಡ್ಡ ಆಶೀರ್ವಾದ ಅಂತೇಳಿ ನಾವು ತಿಳ್ಕೊತೇವೆ. ಹದಿಮೂರು ದಿವಸದಲ್ಲಿ ನಾಲ್ಕನೇ ತಾರೀಕಿಗೆ ಒಂದು ನಾವು ಹೈಸ್ಕೂಲ್ ಕ್ರೀಡಾಂಗಣದಲ್ಲಿ ಆ ಬೃಹತ್ತಾದಂತ ಒಂದು ರಸಮಂಜರಿ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೇವೆ. ಅದೇ ತರ ಆರನೇ ತಾರೀಕಿಗೆ ಮಹಾ ಸತ್ಯನಾರಾಯಣ ಪೂಜೆ ಮತ್ತು ಮಹಾ ಅನ್ನ ಸಂತರ್ಪಣೆ ಎರಡು ಗಂಟೆಗೆ ಇರೋದ್ರಿಂದ ಬೆಳಗ್ಗಿಂದ ಪೂಜೆ ಸತ್ಯನಾರಾಯಣ ಪೂಜೆ ನಡೀತದೆ. ಅದ್ರ ಮಧ್ಯಾಹ್ನ ಎರಡು ಗಂಟೆ ನಂತರ ಮಹಾ ಅನ್ನ ಸಂತರ್ಪಣೆ ಇರ್ತದೆ. ಅದ್ರ ನಂತರ ಆರನೇ ತಾರೀಕಿಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ನವಲ್ಗುಂದು ಮಣಕ್ವಾಡ್ದು ಗುರುಗಳು ಬರ್ತಾ ಇದಾರೆ, ಗದಗ್ಲಿಂದ ಬರ್ತಾ ಇದಾರೆ. ಅವರು ಒಂದು ಪ್ರವಚನ ಕೇಳಿ ತಮಗೂ ತಮ್ಮ ಮಕ್ಕಳಿಗೂ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡುವಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೇವೆ. ಎಂಟನೇ ತಾರೀಕಿಗೆ ಇಲ್ಲಿಂದ ಮೆರವಣಿಗೆ ಇದೆ, ಬೃಹತ್ ಮೆರವಣಿಗೆ ಇದೆ. ಆ ನಾವು ಹದಿಮೂರು ದಿವಸನು ಒಂದು ಒಂದಿಲ್ಲ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೇವೆ. ಅದಕ್ಕೆ ತಮ್ಮ ಸಹಕಾರ, ಸಹಾಯ, ತಮ್ಮ ಆಶೀರ್ವಾದ ಯಾವಾಗೂ ಇರ್ಲಿ ಅಂತೇಳಿ ಬೇಡ್ಕೊಳ್ತೇವೆ.
ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ.